ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಇವತ್ತಿನ ಒಂದು ಪಂದ್ಯ R C B versus P B K S. ಆಗ್ಲೇ ಟಾಸ್ ನ ಗೆದ್ದಿದ್ದಾರೆ ಇಲ್ಲಿ P B K S ಅವರು. ನೋಡೋಣ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಬರ್ತಾ ಇರೋದು ನಮ್ಮ ನೆಚ್ಚಿನ ತಂಡ R C B ತಂಡ. ಇವತ್ತು ಫಾಫ್ ಡು ಪ್ಲೆಸಿಸ್ ಆಗಿ ವಿರಾಟ್ ಕೊಹ್ಲಿ ಅವರು ಎಷ್ಟು ರನ್ಸ್ ನ ಹೊಡಿತಾರೆ ಪವರ್ ಪ್ಲೇಲಿ ಅಂತ ಕಮೆಂಟ್ ಮಾಡಿ. ಆಗ್ಲೇ ನೀವು ಮ್ಯಾಚ್ ಗೆದ್ದಾದ್ಮೇಲೆ ವಿಡಿಯೋನ ನೋಡ್ತಿದ್ರೆ ಯಾರು ಗೆದ್ದಿದ್ರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. R C B ಟಾಸ್ನ ಸೋತಿ ಸೋತಿದ್ದು ಸರಿನಾ ತಪ್ಪಾ ಅಂತ ನನಗಂತೂ ಗೊತ್ತಿಲ್ಲ. ಆದ್ರೆ ಇವತ್ತು ನ- ಬೆಂಕಿಯಾದ ಬೌಲಿಂಗ್ ಪರ್ಫಾರ್ಮೆನ್ಸಸ್ ಬರಬೇಕಾಗತ್ತೆ. ಹಾಗೆ ಬೆಂಕಿಯಾದಂಥ batting two hundred plus runs ಇಲ್ಲಿ ಬರಬೇಕಾಗತ್ತೆ. ನಮ್ಮ R C B ತಂಡ ಗೆಲ್ಲಬೇಕಾದ್ರೆ ಇಲ್ಲಿ two hundred and fifty near ಹೊಡಿಲೇಬೇಕು ಈ ಒಂದು ಮ್ಯಾಚಸ್ ಅಲ್ಲಿ. ಹಾಗೆ ಬೆಂಕಿಯಾದಂಥ ಬೌಲಿಂಗ್ ಪರ್ಫಾರ್ಮೆನ್ಸಸ್ ಕೂಡ ಬರಬೇಕು ಅಂತ ಹೇಳ್ತಾ, ಮ್ಯಾಚ್ ಗೆದ್ದಾದ್ಮೇಲೆ ಈ ಒಂದು ವಿಡಿಯೋನ ನೋಡ್ತಿದ್ರೆ ಯಾರು ಗೆದ್ದಿದ್ರೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಒಂದು ಲೈಕ್ ನ ಮಾಡಿ. ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಈ ಸಲ ಕಪ್ ನಮ್ದೇ, R C B play ಆಫ್ಗೆ ಪಕ್ಕ ಹೋಗುತ್ತೆ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.